Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಇವತ್ತಿನ ವ್ಲಾಗಲ್ಲಿ, ಅಂದರೆ ನಿನ್ನೆ ವ್ಲಾಗ್ ಏನು ಅಪ್ಲೋಡ್ ಮಾಡಿದ್ದೆ, ಲಿಶುಗೆ ಹೊಸ್ಲು ಪೂಜೆ ಏನು ಮಾಡಿಸಿದ್ದೆ, ಅದ್ರ ವ್ಲಾಗ್ ಕಂಟಿನ್ಯೂಯೇಷನ್ ಆಗಿರುತ್ತೆ. ಸೊ ಇವತ್ತು ಅಪ್ಪ, ಅಮ್ಮ, ನನ್ನ ತಂಗಿ, ನಮ್ಮ ಆಂಟಿ, ಅಕ್ಕ, ಭಾವ ಎಲ್ಲರೂ ಕೂಡ ನಮ್ಮ ಮನೆಗೆ ಬಂದಿದ್ದಾರೆ. Why because
so ಈಗ
ನಿಮ್ಮ ಮೊಬೈಲ್ಗೂ ಕಳ್ಸಾರ್ದ ಇವನು ಡ್ಯಾನ್ಸ್ ಆಡೋದ, ಇವನು ಡ್ಯಾನ್ಸ್ ಆಡೋದ.
ಮದುವೆ ಗಂಡು ಹೆಣ್ಣು ಅಂದರೆ ನನ್ನ ತಂಗಿನೂ ನಮ್ಮ ಬಾಬನ್ನ ಊಟಕ್ಕೆ ಕರೆದಿದ್ದೀನಲ್ವಾ. ಇರಮ್ಮ ಒಂದು ಸ್ವಲ್ಪ, ನನ್ನ ತಂಗಿನೂ ಬಾಬನ್ನ ಊಟಕ್ಕೆ ಕರೆದಿದ್ದೀನಲ್ವಾ ಇವತ್ತು.
ಹ್ಞೂ
ಸೊ ಅವರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತ ಹೇಳಿ ನಾನು ನನ್ನ ತಂಗಿಗೆ ಸ್ಯಾರಿ ತಂದಿದ್ದೆ. ಸೊ ಅದನ್ನು ನಾನು ಪರ್ಚೇಸ್ ಮಾಡಿದ್ದು ಚಾಮುಂಡೇಶ್ವರಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ರಾಮನಗರದಲ್ಲಿ. ಸೊ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ನಾನು ಈ ಕಲರ್ನ ಹುಡುಕ್ತಾ ಇದ್ದೆ, ಈ ಥರ ಸ್ಯಾರಿ ತಗೋಬೇಕು ಅಂತ ಹುಡುಕ್ತಾ ಇದ್ದೆ. ಬಟ್
ಇವತ್ತು ನಾನ್ ವೆಜ್ ನಾವು ಮಾಡ್ತಾ ಇದ್ದೀವಲ್ವ ಅಡುಗೆ, ಸೊ ಅದನ್ನೆಲ್ಲ ಮಹಿನೇ ವಹಿಸ್ಕೊಂಡಿದ್ರು. ಸೊ ಅವ್ರು ಅಡುಗೆ ಮಾಡಬೇಕಾದ್ರೆ ನನಗೆ ಹೆವಿ ಕೆಲಸ ಇರುತ್ತೆ. ಪ್ರತಿಯೊಂದಕ್ಕೂ ಅದಿಲ್ಲ ಇದಿಲ್ಲ ತಂದ್ಕೊಡು ತಂದ್ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಅರ್ಧ ನಾನೇ ನಿಂತ್ಕೊಂಡು ಅಡುಗೆ ಮಾಡಿಬಿಡೋಣ ಅನಿಸ್ಬಿಡುತ್ತೆ ಸಮ್ಟೈಮ್ಸು. ಬಟ್ ಏನೂ ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ಅವರು ಇಷ್ಟೆಲ್ಲ ಹೆಲ್ಪ್ ಮಾಡಿಕೊಡ್ತಾರಲ್ಲ ಅನ್ನೋದೇ ಒಂದು ಗ್ರೇಟ್ ಥಿಂಗ್ಸ್ ಅಂತಲೇ ಹೇಳ್ಬೋದು. ಬಟ್ ಅವ್ರು ಏನೇ ಕೇಳಿದ್ರು ಖುಷಿ ಖುಷಿಯಾಗಿ ಹೋಗಿ ತಂದ್ಕೊಡ್ತೀನಿ. ಬಟ್ ಜಾಸ್ತಿ ಪದೇ ಪದೇ ಕರಿತಿದ್ದಾಗ ಸ್ವಲ್ಪ ಕೋಪ ಬರ್ತಾ ಇರುತ್ತೆ. ಈ ಥರ ಎಲ್ಲ ತಂದು ಕೊಡ್ಬೇಕಾದ್ರೆ ನಾನು ಏನಕ್ಕೆ ಕೂತ್ಕೊಳ್ಬೇಕು, ನಾನೇ ಬಂದು ಅಡುಗೆ ಮಾಡ್ತೀನಿ ಹೋಗಿ ಕೂತ್ಕೊಳ್ಳಿ ಅಂತ ಅನ್ನೋಷ್ಟು ಕೋಪ ಬಂದ್ಬಿಡುತ್ತೆ ನನಗೆ. ಬಟ್ ನನಗೆ ಘಾಸಿ ಕೊಡಬಾರ್ದು ಅಂತ ಅವರೇ ಜಾಸ್ತಿ ಕೆಲಸ ಎಲ್ಲ ಮಾಡ್ಕೊಬಿಡ್ತಾರೆ. ನಂದೇನಿದ್ರು ಅವ್ರೇನು ಕೇಳ್ತಾರೋ ಅದನ್ನು ತೆಗ್ದುಕೊಡೋದು ಅಷ್ಟೇ. ಸೊ ಇಲ್ಲಿ ನನ್ನ ತಂಗಿನೂ ಕೂಡ ತುಂಬಾ ಹೆಲ್ಪ್ ಮಾಡಿಕೊಟ್ಲು. ಏನು ಹೇಳ್ತಾರೆ, ಸಾಂಬಾರಿಗೆ ಮಸಾಲೆ ಆಡಿಸೋದಾಗಿರಲಿ ಅದನ್ನೆಲ್ಲ ಪ್ರತಿಯೊಂದು ಅವಳೇ ಎಲ್ಲ ಮಾಡಿಕೊಟ್ಲು.
ಚೆನ್ನಾಗಿದ್ದೀರಾ ಆಂಟಿ? ಅಲ್ಲ ಸಾರಿ ಅಕ್ಕ, ಚೆನ್ನಾಗಿದ್ಯಾ?
ಎಲ್ಲ ಚೇತು,
ಒಬ್ಬ ಕಣ್ಣಲ್ಲಿ ನೀರು ಬರ್ತೈತೆ
ಓಯ್
ಹಬೆಗೆ, ಕಣ್ಣಲ್ಲಿ ನೀರು ಬರ್ತೈತೆ.
ಸೋನು, ಚೇತು ಎಲ್ಲ ಅಲ್ಲ ಪಿಕ್.
ಇರಮ್ಮ ಒಂದು ನಿಮಿಷ. ಸೊ ಸ್ಯಾರಿ ನಾನು ಹೇಳ್ತಿದ್ದೆ ಅಲ್ವಾ, coming to the sari topic. ಈ ಸ್ಯಾರಿ ಕಲರ್ನ ನಾನು ತುಂಬ ದಿನದಿಂದ
ನಾನೇ ಸೆಲೆಕ್ಟ್ ಮಾಡಿದ್ದಲ್ಲ.
ನಾನು ಸೆಲೆಕ್ಟ್ ಮಾಡಿದ್ದು, ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಬಟ್ ಫೈನಲಿ ಸಿಕ್ತು. ಆ್ಯಂಡ್ ಇದ್ರ ಪ್ರೈಸ್ನ ತೋರಿಸೋದಿಲ್ಲ, ಯಾಕಂದರೆ ಈ ವಿಡಿಯೋನ ಅವಳು ನೋಡ್ತಾಳಲ್ವಾ.
ಏನಿಲ್ಲ ಮೊಸರು.
ಸೊ ಕೊಡಬೇಕಾದ್ರೆ ಪ್ರೈಸ್ ಟ್ಯಾಗ್ ತೋರ್ಸ್
ಚೆನ್ನಾಗಿದೆಯಪ್ಪ.
ಕೊಡಬೇಕಾದ್ರೆ ಪ್ರೈಸ್ ಟ್ಯಾಗ್ ತೋರಿಸ್ಬಿಟ್ಟು ಕೊಡೋದು ಚೆನ್ನಾಗಿರಲ್ಲ ಅಂತ ಹೇಳಿ.
ನಂದೇ
ಸೊ ಇಷ್ಟು ಚೆನ್ನಾಗಿದೆ ಅಲ್ವಾ ಕಾಂಬಿನೇಷನ್ನು, ಓಪನ್ ಮಾಡಿ ತೋರಿಸ್ತೀನಿ. ಯಪ್ಪ, ಅಲ್ಲಿ ಫಿಶ್ ಕಬಾಬ್ ಮಾಡ್ತಾ ಇದ್ದಾರೆ ಮೈ ತವಾ ಫ್ರೈ, ಅದ್ರದ್ದೇ ಘಾಟು.
ಬಾ,
ಸೊ ಪ್ರೈಸ್ ಟ್ಯಾಗ್ನ ರಿಮೂವ್ ಮಾಡ್ತಾ ಇದ್ದೀನಿ. ಅಯ್ಯೋ ನನಗೆ
ನಿನ್ಗೆ ಕಲರ್ ಚೆನ್ನಾಗಿ ಕಾಣಿಸ್ತದೆ ಇದು.
ಯವ್ವ.
ಜಾಸ್ತಿ ಒಂದ್ಸಲ ಕೆಂಬಿಟ್ಟು ಸುಮ್ಮನಾದ್ರೆ ಕೆಮ್ತಾ ಇರೋದು ಕೆಮ್ತಾನೆ ಇರಬೇಕು ಅನಿಸ್ತದೆ.
ಇಲ್ಲ ಕಡೆ ಅದು ಘಾಟ್ ಹೊಡಿತೈತೆ.
ಘಾಟ್.
ಅದಕ್ಕೆ ನಾನು ಕೆಮ್ತಾನೆ ಇಲ್ಲ ನೋಡು.
ಹ್ಮ್ ಕೆಮ್ಮು ಬಂದ್ರೆ ಕೆಮ್ಮು ನನಗಂತ ಘಾಟೆ ಆಗಲ್ಲ ಮೊದಲು.
ಯಾರು ನೀನು ಕೆಮ್ತಾ ಇಲ್ಲ ಅಂತನಾ? ಘಾಟು ಬರ್ತಾನೆ ಐತೆ. ಸೊ ಟ್ಯಾಗ್ ರಿಮೂವ್ ಮಾಡಿದೆ. ಸೊ ಈ ಒಂದು ಸ್ಯಾರಿ ನೋಡಿ, ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ವಾ? ನಂಗಂತೂ ಈ ಸ್ಯಾರಿನ ಅದೆಷ್ಟು ಹುಡುಕ್ಬಿಟ್ಟಿದ್ದೀನೋ ರಾಮನಗರದಲ್ಲಿ, ಬಟ್ ನಂಗೆ ಸಿಗ್ತಾನೆ ಇರಲಿಲ್ಲ. ಸುಮ್ಮನೆ ನನ್ನ ತಂಗಿಗೆ ಸ್ಯಾರಿ ತಗೊಳ್ಳೋಣ ಅಂತ ಹೋದೆ, ಆವಾಗ ಈ ಒಂದು ಸ್ಯಾರಿ ಸಿಕ್ತು. ಆಹಾ, ನಂಗಂತೂ ಏನು ಸಕಲ ಕಾಣಿಸ್ತೈತಲ್ವಮ್ಮ, ಚೆನ್ನಾಗಿತ್ತು.
ಆ ಕಲರ್ ಇರಬೇಕು ನಿನ್ನ ಹತ್ರ, ಮೇಲ್ಗಡೆ ಐತೆ. ಎರಡು ಕಾಂಬಿನೇಷನಲ್ಲಿ ಇಲ್ಲ.
ಹೌದಾ? ಹ್ಞೂ,
ಏ ಐತೆ, ಲೈಟ್ ಐತೆ, ಲೈಟ್ ಆಗಿದೆ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್.
ಈ ಕಲರ್ ಇದೆಯಾ?
ಹಾಂ.
ಏ ಮೈ ಮದುವೆ ದರ್ಶಕ್ಕೆ ಕೊಡಿಸ್ತೀವಿ ಅಂದ.
ಏ ಅದು ರಿಸೆಪ್ಷನ್ಗೆ ಹಾಕೊಂಡಿದ್ನಲ್ಲ ಅದ, ಈ ಚಿಕ್ಕಮಂಗ್ಳೂರ್ಗೆ ಹಾಕೊಂಡು ಹೋಗಿದ್ನಲ್ಲ ಸೀರೆ,
ಹ್ಞೂ,
ಕೊಡಿಲಿ ನೋಡ್ತೀನಿ.
ಅದಲ್ಲ,
ಭೀಮ್ನ ಅಮಾವಾಸ್ಯೆ ಕೊಡ್ಸಿದ್ರಲ್ಲ ಗಿಫ್ಟಾಗಿ, ಆ ಕಲರ್ ಸ್ಯಾರಿನಾ ಮತ್ತೆ?
ಏಯ್ ಅದ್ದಲ್ಲ.
ಅದು ಯಾವುದೋ ಹುಟ್ಟು ಮದುವೆ ಆಗಿ ಹೊಸ್ತ್ರಲ್ಲಿ ಹುಟ್ಟಿದ್ದೆ ನೀನು ಅದನ್ನ.
ಸೊ ಈ ಸ್ಯಾರಿ ಓಕೆ. ಈ ಸ್ಯಾರಿ ಕಾಂಬಿನೇಷನ್ ನನಗೆ ತುಂಬ ಹುಡುಕ್ತಾ ಇದ್ದೆ, ಸಿಕ್ಕಿರಲಿಲ್ಲ. ಆ್ಯಂಡ್ ಸಿಕ್ಕ ತಕ್ಷಣ ನಾನೇ ತೊಗೊಬಿಡೋಣ ಅಂತ ಒಂದು ಆಸೆ ಆಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ, ತುಂಬ ಸ್ಯಾರಿ ಆಗಿಬಿಟ್ಟಿದೆ ನನ್ನ ಹತ್ರ ಅಂತ ಹೇಳಿ ಈ ಸ್ಯಾರಿನ ನನ್ನ ತಂಗಿಗೇನೆ ಕೊಡಿಸ್ದೆ.
ಬಂತು ಅನ್ಸುತ್ತೆ ನೋಡ ಕರೆಂಟು.
ಬಂತಾ? ಕರೆಂಟ್ ಬಂತು.
ಹಾಂ, ಬಂದು
ಓ ಮೈ ಗಾಡ್, ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲ. ಸೊ ಇದ್ರದ್ದು ಬರ ಮೇಲೆ ಇಟ್ಕೊ. ಸೊ ಇದು ಬಂದು ಸೆರಗು ನೋಡಿ, ಎಷ್ಟು ರಿಚ್ ಆಗಿದೆ ಗೊತ್ತಾ ಸೆರಗು. ಬ್ಲೌಸ್ ಸೆರಗುದು ಬ್ಲೌಸ್ ಇದು
ಯವ್ವ.
ಅಲ್ಲೇ ಒಲೆ ಮೇಲೆ.
ಪರವಾಗಿಲ್ಲ.
ಸಕ್ಕದಾಗಿದೆಯಲ್ಲ,
ನಮಗೆ
ಚೆನ್ನಾಗಿದೆ ಅಲ್ಲ ಸೀರೆ? ನಂಗಂತೂ ತುಂಬ ಇಷ್ಟ ಆಯಿತು ಸ್ಯಾರಿ. ಸೊ ನೆಕ್ಸ್ಟ್ ಟೈಮ್ ಮಾತ್ರ ನಾನು ಪಕ್ಕ ತಗೋಬೇಕು ಅನ್ನಿಸ್ತಾ ಇದೆ, ತಗೊಳ್ತೀನಿ, ನೋಡೋಣ. ತುಂಬ ಇಷ್ಟ ಆಯಿತು. ಆ್ಯಂಡ್ ಸಾಫ್ಟ್ ಇದೆ, Mysore silk Mysore silk crepe sari ಬರುತ್ತಲ್ಲ, ಸೊ ಅದು ಚೆನ್ನಾಗಿದೆ. ಸಾಫ್ಟ್ ಸಾಫ್ಟ್ ಸಿಲ್ಕ್ ಅಂತಾರಲ್ಲ, ಆ ರೀತಿ ಇದೆ, ಸಾಫ್ಟ್
ಮನೆ ಪಕ್ಕ ಕಪ್ಪೆ.
ಚೆನ್ನಾಗಿದೆ. ಆ್ಯಂಡ್ ಅವಳ ಫೇಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೋಗಬೇಕಾದ್ರೆ ಈ ಸ್ಯಾರಿನ ವೇರ್ ಮಾಡಿಬಿಟ್ಟು ಕಳಿಸ್ತೀನಿ, ಯಾವಾಗ ನೋಡೋಣ. ನಂಗಂತೂ ಈ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಫೇಸಿಗೆಲ್ಲ. ಸೊ ಅವಳಿಗೆ ನೋಡಬೇಕು ಹೇಗೆ ಕಾಣಿಸುತ್ತೆ ಅಂತ. ಆ್ಯಂಡ್ ಇದಕ್ಕೆ ಬ್ಯಾಂಗಲ್ ಕೂಡ ನಾನು ತಗೊಂಡೆ.
ಆಯ್ತು.
ಯವ್ವ, ಏನು ಘಾಟು ಘಾಟು.
ಘಾಟು ಕಣವ. ಪಪ್ಪ ಪಪ್ಪ ನಿಮ್ಮ ಪಪ್ಪ ಮಾಡ್ತಿರೋದು.
ಅಮ್ಮ, ಸ್ಟೆಪ್ ಮಾಡು.
ಮೂಳೆ ಮೂಳೆ ಅವಲ್ಲವ.
ಅಮ್ಮ, ಅಮ್ಮ, ಅಮ್ಮ.
ಆವಾಗ ಮೇಲ್ಗಡೆ ಬಿಟ್ಕೋಬೇಕು. ಇನ್ನೂ ಬೇಯಬೇಕು ಕಣ ಮಸಾಲೆ.
ಹ್ಞೂ ಬೆಂದೈತೆ,
ಮಸಾಲೆ ಬೇಯಬೇಕು.
ಬೆಂದೈತೆ ರೀ.
ವಿಶಾಂತ್ ಆಯ್ ಮಾಡು. ಆಯ್ತಿಲ್ಲ ಅವನ ಕೈಲಿ. ನಾವು ಆಚೆ ಹೋಗೋಣ.
ನಿಮಗೆ ಗೊತ್ತಿರೋ ಹಾಗೆ ಮಹಿ ಏನೇ ಒಂದು ಅಡುಗೆ ಮಾಡಿದ್ರು ಟೇಸ್ಟ್ಗೆ ಅಂತ ನನಗೆ ಕೊಡೋದು. ನಾನು ಚೆನ್ನಾಗಿ ಹೇಳ್ತೀನಿ, ರೆಸ್ಪಾನ್ಸ್ ಮಾಡ್ತೀನಿ ಟೇಸ್ಟ್ ಹೇಳೋದ್ರಲ್ಲಿ ಅಂತ ಹೇಳಿ. ಸೊ ಫಿಶ್ ತವಾ ಫ್ರೈ ಮಾಡಿದರು. ಓ ಮೈ ಗಾಡ್, ನಂಗೆ ಈಗೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿತ್ತು ಆ್ಯಂಡ್ ಅಷ್ಟು ಜ್ಯೂಸಿಯಾಗಿತ್ತು. ನೆಕ್ಸ್ಟು ಆ ಸ್ಯಾರಿಗೆ ನಾನು ನನ್ನ ತಂಗಿಗೆ ಈ ಒಂದು ಬ್ಯಾಂಗಲ್ನ ತಗೊಂಡೆ. ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿದೆ. ಆ್ಯಂಡ್ ಫುಲ್ ಓಪನ್ ಮಾಡಿ ತೋರಿಸ್ತಾ ಇಲ್ಲ ನಾನು, ತಿರ್ಗಾ ಮತ್ತೆ ಅದೇ ರೀತಿ ಫೋಲ್ಡ್ ಮಾಡಬೇಕಾಗತ್ತಲ್ಲ ಅಂತ ಹೇಳಿ ನಾನು ಸ್ವಲ್ಪ ಓಪನ್ ಮಾಡಿ ನಿಮಗೆ ಆ ಬ್ಯಾಂಗಲ್ನ ತೋರಿಸಿದ್ದು. ಆ್ಯಂಡ್ ಇಲ್ಲಿ ಮಹಿ ಫಿಶ್ ತವಾ ಫ್ರೈ ಮಾಡ್ತಾಯಿದ್ರು. ಹೆವಿ ಘಾಟಿತ್ತು. ತವಾ ಫ್ರೈ ಅಂದರೆ ನಿಮಗೆ ಗೊತ್ತಿರುತ್ತೆ, ತುಂಬ ಘಾಟಿರುತ್ತೆ ಆ್ಯಂಡ್ ಕೆಮ್ಮು ಬರ್ತಾ ಇರುತ್ತೆ ಆ ಮಸಾಲೆ ಘಾಟಿಗೆ. ಸೊ ಮಹಿ ಕೂಡ ಮೂಗೆಲ್ಲ ಮುಚ್ಕೊಂಡು ಅವರು ಫಿಶ್ ತವಾ ಫ್ರೈ ಮಾಡ್ತಾಯಿದ್ರು. ಸಖತ್ತಾಗಿತ್ತು ಮಾತ್ರ.
ಅಯ್ಯೋ, ಬಿರಿಯಾನಿ ಸೋನುದು.
ಎಸ್, ಬಿರಿಯಾನಿ ಯಾವತ್ತಿದ್ರು ನಾವೇ ಮಾಡಬೇಕು. ನೋಡಿ ವಿಶ್ರಾಮ್, ನನ್ನ ಬಿರಿಯಾನಿ ಅಷ್ಟು ಇಷ್ಟಪಡ್ತಾನೆ ಅವವ.
ಸೊ ಇಲ್ಲಿ ಟೀ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ. ಟೀ ಎಲ್ಲ ಬಿಡ್ತಾ ಇದ್ದಾಳೆ ನಮ್ಮ ಸ್ಪಂದು.
ನಮ್ಮ ವಯಸ್ಸು ಮಾಡಿದ್ದು ಒಂದೇ, ಅದ್ರಲ್ಲೂ ಅರ್ಧ ಅರ್ಧ ಟೀ ಮಾಡು, ಅರ್ಧ ಟೀ ಬಿಡು.
ನಾನು ಟೀ ಮಾಡಿದೆ. ನಾನು
ವಯಸ್ಸು
ನಾನು ಮಟನ್ ಸಾಂಬಾರು ಮಾಡಿದೆ, ಟೀ ಮಾಡಿದೆ. ಲಿಶು ಅಳ್ತಿದ್ದ ಅಂದ್ಬಿಟ್ಟು ನಾನು ಎತ್ಕೊಂಡೆ ಟೀನ, ಗ್ಲಾಸ್ಗೆಲ್ಲ ಅವಳು ಬಿಡ್ತಾ ಇದ್ದಾಳೆ ನಮ್ಮ ಸ್ಪಂದು. ಆ್ಯಂಡ್ ಇನ್ನೇನು ಮಾಡಿದೆ ನಾನು,
ಏನ್ ಬೇಕಾ?
ಅದೇ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ಬಿರಿಯಾನಿಗೆ.
ಏನ ಹೇಳು ಕೊಡು ಮುದ್ದು ಮಾಡು.
ಅವನಿಗೆ ಅದು ಬೇಕು, ಅಲ್ಲೇನೋ ಬಿಡ್ತಾವ್ರಲ್ಲ ಲೋಟಕ್ಕೆ, ಅದೇ ಬೇಕು ಅವನಿಗೆ.
ಬೇಕು ನಿಂಗೆ?
ಆ್ಯಂಡ್ ಮಹಿ ಫಿಶ್ ತವಾ ಫ್ರೈ ಮಾಡಿದ್ರು. ಮನೆಗೆಲ್ಲ ಘಮ ಘಮ ಅನ್ನಿಸ್ತಾ ಇದ್ರು. ಅಂದು ಹಂಗಂದು ಒಂದು ಮನೆಗೆಲ್ಲ ಘಮ್ ಅನ್ನಿಸ್ತಾ ಇದ್ರು ಮಹಿ.
ಅಲ್ಲ, ದಿಶಾಂತ ಟೀ ಮೇಲೆ ಕಣ್ಣು
ಹಾಂ,
ಬಿಡ್ಲಾ?
ಸುಡ್ತೈತೆ. ಓ ಅಪ್ಪ ಮಲಗೈತೆ, ಎದೊಳ್ಸ್ಬೇಕಪ್ಪನ.
ದೇವಸ್ಥಾನ
ಸೊ ಈಗ ಬಿರಿಯಾನಿ ಒಂದಾಯಿತು ಅಂದರೆ ಎಲ್ಲ ಆಗುತ್ತೆ. ಆ್ಯಂಡ್ ರಾಯ್ತ ಒಂದು ಮಾಡಬೇಕು. ಆ್ಯಂಡ್ ಫಿಶ್ ತವಾ ಫ್ರೈ ಜೊತೆ ಮಹಿ ಮಾಡಿದ್ದು ಈಲಿ ಗುಂಡ್ಕಾಯ್ದು, ಮಾಮೂಲಿ ಅವ್ರ ಏನಂತಾರೆ ನನ್ನ ಫೇವ್ರೇಟ್ ಅದು ಈಲಿ ಗುಂಡ್ಕಾಯ್ದು, ಏನಂತಾರೆ ಅದನ್ನು, ಕುರ್ಮಾನ,
ಗೊತ್ತಿಲ್ಲ.
ಅದೊಂದು ಮಾಡಿದ್ದಾರೆ. ಆ್ಯಂಡ್ ನಾನು ಸಾವ್ ಸಾವಿಗೆ ಅದೇನಂತಾರೆ, ಸಾವಿಗೆ ಪಾಯಸ, ಹಾಲ್ಕೀರ್.
ಪಾಯಸ ಹಾಲ್ಕಿರ್.
ಸೊ ನಾನು ಹಾಲ್ಕೀರ್ ಮಾಡಿದೆ, ಸ್ವಲ್ಪ ಸ್ವೀಟ್ ಇರಲಿ ಒಂದಾದರೂ ಅಂತ ಹೇಳಿ ಹಾಲ್ಕೀರ್ ಮಾಡಿದ್ದೀನಿ. ಸೊ ನೋಡಿ, ಮಧ್ಯಾಹ್ನದಿಂದ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದಕ್ಕೆ ಈಗ ಐದು ಗಂಟೆ ಐದೂವರೆ ಆಗಿದೆ. ಬಿರಿಯಾನಿ ಒಂದಾಯಿತು ಅಂದರೆ ಮುಗೀತು.
ಹೇ ಹಾಯ್ ಪುಟಾಣಿ, ಹಾಯ್ ಪುಟಾಣಿ. ಪುಟಾಣಿಗೆ ಹೊಸಲು ದಾಟೋ ಪೂಜೆ ಎಲ್ಲ ಮಾಡಾಯಿತು. ಸೊ ಇವಾಗ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ, ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಆ್ಯಂಡ್ ಈ ಒಂದು ಬ್ಲ್ಯಾಕ್ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಶು ಇನ್ನೇನು ಅವರು ಬರಬೇಕು, ನನ್ನ ಸಿಸ್ಟರ್ ಇನ್ನೇನು ಬರಬೇಕು. ಸೊ ಹಾಗಾಗಿ ಡ್ರೆಸ್ ಚೇಂಜ್ ಮಾಡ್ಕೊಬಿಡೋಣ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡಿಕೊಂಡೆ.
ನನ್ನ ತಂಗಿ ಬರೋ ಅಷ್ಟರಲ್ಲಿ ಅರಿಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹೂವು, ಬಳೆ, ಸೀರೆ, ಎಲೆ ಅಡಿಕೆ ಮತ್ತು ಬರೀ ಎಲೆ ಅಡಿಕೆ ಕೊಡಬಾರ್ದಲ್ಲ ಅಂತ ಹೇಳಿ ಒಂದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಅರಿಶಿನ, ಕುಂಕುಮ, ತೆಂಗಿನಕಾಯಿ, ಬಾಳೆಹಣ್ಣು ಇಷ್ಟೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಸ್ಯಾರಿ ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ? ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಸ್ಯಾರಿ.
ನಮ್ಮ ಸೋನು ಹೇಳಿದ್ಲು ನಾನು ಸ್ವಲ್ಪ ಸಣ್ಣ ಆಗಿದ್ದೀನಂತೆ. ನಂದು ರೌಂಡ್ ಫೇಸ್ ಅಲ್ವಾ, ಸೊ ಅದಕ್ಕೆ ನಿಮ್ಗೆ ಹಂಗೆ ಕಾಣಿಸುತ್ತೆ. ಅಂದರೆ ಫ್ರಂಟ್
ಮದ್ವೆ ಮದ್ವೆ ಸೀರೆ ಹಾಕೊಂಡಿದ್ದಲ್ವಾ,
ಹಾಂ ಅದರಲ್ಲಂತೂ ತುಂಬ ಸಣ್ಣಕ್ಕಿದ್ದೀನಿ.
ತುಂಬಾ ಸಣ್ಣಕ್ಕಲ್ಲ, ನೀನ್ ಮೊದಲು ದಪ್ಪಗಿದ್ದಲ್ಲ, ಅದಕ್ಕಿಂತ ಕಂಪೇರ್ ಮಾಡಿದ್ರೆ ಸಣ್ಣ ಕಾಣಿಸ್ತಿದ್ದೆ.
ಹೌದಾ? ಆ್ಯಂಡ್ ಅದು ಅಲ್ಲದೆ ನಾನು ಫ್ರಂಟ್ ಕ್ಯಾಮ್ರಾ ಇಟ್ಕೊಳ್ತೀನಲ್ವ, ಅದಕ್ಕೆ ನಾನು ಸ್ವಲ್ಪ ಝೂಮಲ್ಲಿ ಕಾಣಿಸುತ್ತೆ. ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡಾಗ ಅಬ್ವಿಯಸ್ಲಿ ನಾನು ಯಾವ ವೆಯ್ಟ್ ಇದೀನೋ ಅದೇ ವೆಯ್ಟೇ ಕಾಣಿಸೋದು. ಸೊ ಇವಳ್ದು ರೌ ಏನಂತಾರೆ ಕೋಲ್ ಫೇಸ್ ನಮ್ಮ ಅಪ್ಪನ ಥರ, ನಂದು ರೌಂಡ್ ಫೇಸ್ ನಮ್ಮ ಅಮ್ಮನ ಥರ.
ನನಗೆ ಇಲ್ಲಿ ಇಲ್ಲಿ ಜಾಸ್ತಿ,
ನಂಗೆ ನನಗೆ ಇಲ್ಲಿ ಜಾಸ್ತಿ, ಇಲ್ಲಿ ಜಾಸ್ತಿ ನನಗೆ.
ಈ ಪೋರ್ಷನ್ ಜಾಸ್ತಿ. ಎಸ್.
ಅವಳ್ದಿಷ್ಟು, ನಂದು ಇಷ್ಟು.
ಹ್ಮ್
ಸೊ ಇವಾಗ ಅಡುಗೆ ಎಲ್ಲ ಆಗಿದೆ, ಒಂದು ಕಡೆಯಿಂದ ಜೋಡಿಸಿದ್ದಾರೆ.
ಫಸ್ಟು
ಎಷ್ಟು ಟೋಟಲ್ ಅಡುಗೆ ನಾವು ಎಷ್ಟು ಮಾಡಿರೋದು?
ಒನ್ two
ಮುದ್ದೆ, white rice, biryani, mutton sambar, raita,
sambar, ಚಿಕನ್ದು
ಈಲಿ ಗುಂಡ್ಕಾಯ್ದು ಗ್ರೇವಿ ಆರು, ಆಮೇಲೆ
ಗ್ರೇವಿ, ಸೊ ಪಾಯಸ ಹೇಳಿದೆ ಅಲ್ವಾ,
ಪಾಯಸ ಹೇಳಿಲ್ಲ, ಪಾಯಸ ಹೇಳಿಲ್ಲ, ಪಾಯಸ, ಮೊಸರು ಬಜ್ಜಿ ಎಂಟು, ಟೋಟಲ್ ಎಂಟು ಐಟಮ್ ಮಾಡಿರೋದು.
ಮೊಸರು ಬಜ್ಜಿ.
ಈರುಳ್ಳಿ ಸೌತೆಕಾಯಿ ಸೇರ್ಕೊಂಡ್ರೆ ಒಂಬತ್ತು
ಶಾಸ್ತ್ರ ಪ್ರಕಾರ ಒಂಬತ್ತು ಕರೆಕ್ಟಾಗಿ ತೋರ್ಸು ಬಿರಿಯಾನಿ,
ಒಂಬತ್ತು ಹೋ ಅಲ್ವಾ? ಬಿರಿಯಾನಿ ನಮ್ಮ ಸೋನು ಮಾಡಿರೋದು,
ಚಿಕನ್ ಬಿರಿಯಾನಿ,
ಚಿಕನ್ ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿ. ಅಯ್ಯೋ ಅವ್ರದ್ದೇ ಬರ್ತಾ ಇರ್ತದೆ ಟಿ ವಿದು, ಮ್ಯೂಟ್ ಮಾಡ್ಕೋತೀನಿ ಇದನ್ನು ಇಲ್ಲಿಂದ. Chicken biryani, raita,
fish kebab ಅಲ್ಲ ತವಾ fry.
fish tawa fry,
ಬಿಸಿಯಾಗಿರ್ಲಿ, ದೊಡ್ಡ ಹಾಟ್ ಬಾಕ್ಸ್ ಇಲ್ವಲ್ಲ ಅಂತ ಅಂದ್ಬಿಟ್ಟು
ಮುದ್ದೆ, ಬಿಸಿ ಬಿಸಿ ಮುದ್ದೆ, ಸ್ವಲ್ಪ ವೈಟ್ ರೈಸು,
ಎಮರ್ಜೆನ್ಸಿ.
ಇದು ಚಿಕನ್ ಈಲಿ ಗುಂಡ್ಕಾಯ್ದು ಗ್ರೇವಿ, ಆ್ಯಂಡ್ ಇದು ಮಟನ್ ಸಾಂಬಾರು. ನಾನು ಫಸ್ಟ್ ಟೈಮ್ ತುಂಬ ಜನಕ್ಕೆ ಮಾಡಿರೋದು.
ಹ್ಞೂ ಚೆನ್ನಾಗಿದೆ ಆ್ಯಕ್ಚುಲಿ, ನಾನು ಮಾಡೋ ಥರನೇ ಇದೆ ಸಾಂಬಾರು
ಹಾಂ, ಮಟನ್ ಸಾಂಬಾರು.
ಅಲ್ವಾ?
ಹ್ಞೂ
ನಾನು ಹೇಳ್ಕೊಟ್ಟಂಗೆ ಮಾಡಿದ್ಯಲ್ಲ.
ಆಮೇಲೆ ಸೌತೆಕಾಯಿ, ಈರುಳ್ಳಿ, ಲೆಮನ್ನು, ಆ್ಯಂಡ್ ಇದು ಪಾಯಸ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ.
ಸೌತೆಕಾಯಿ ಗಟ್ಟಿ ಪಾಯಸ ಎಲ್ಲ ಮೇಲೆ ಹಾಕೋದಕ್ಕೆ.
ಹಾಂ, ಪಾಯಸನ ಸ್ವಲ್ಪ ಗಟ್ಟಿಗೆ ಮಾಡಿದ್ದೀನಿ, ಏನಕ್ಕೆ ಅಂದರೆ ಎಲೆ ಮೇಲೆ ಹಾಕಿದ್ರೆ ಹೊರ್ಟೋಗ್ಬಿಡುತ್ತಲ್ಲ ತೆಳ್ಳಗಿದ್ರೆ, ಹಾಗಾಗಿ ಸ್ವಲ್ಪ ಗಟ್ಟಿ ಇದ್ದರೆ ಎಲೆ ಮೇಲೆ ಹಾಕಿದಾಗ ಅದು ಯಾವ ಪ್ಲೇಸಲ್ಲಿ ಹಾಕಿರ್ತೀವೋ ಅದೇ ಪ್ಲೇಸಲ್ಲಿ ಕೂತ್ಕೊಳ್ಳುತ್ತೆ ಅಂತ. ಆ್ಯಂಡ್ ಇಷ್ಟು ಅಡುಗೆ, ಒಂಬತ್ತು ಅಡುಗೆ ನಾನು ಮಾಡಿದ್ದೀನಿ. And also juice seven up seven up ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಕೂಲಾಗಿ ಕೋಲ್ಡ್ ಆಗಿ ಕೋಲ್ಡ್. ಸೊ ಈಗ ಗಂಡು ಹೆಣ್ಣು ನಮ್ಮ ಸಿಸ್ಟರ್ ಆ್ಯಂಡ್ ನಮ್ಮ ಬಾವ ಬರೋದನ್ನು ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ, ನಮ್ಮ ಚಿಕ್ಕ ನಮ್ಮ ಆಂಟಿ, ನಮ್ಮ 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 ಅಪ್ಪ ಅಮ್ಮ, ನಮ್ಮ ಆಂಟಿ, ಅವ್ರ ಮಕ್ಕಳು, ನಮ್ಮ ಅಂಕಲ್ ಆ್ಯಂಡ್ ನನ್ನ ತಮ್ಮ, ನಮ್ಮ ಅಕ್ಕ ಬಾವ, ನಮ್ಮ ಲಕ್ಷ್ಮಿ, ಚಿನ್ನು ಎಲ್ಲರನ್ನೂ ಕರೆದಿದ್ದೀನಿ ಊಟಕ್ಕೆ. ಫುಲ್ ಫ್ಯಾಮಿಲಿ ಕೂತು ಊಟ ಮಾಡಿದಾಗ ಅದ್ರ ಸಿಗೋ ಮಜನೇ ಬೇರೆ, ಏನಂತೀರ? ಸೊ ಎಲ್ಲ ಸೀರಿಯಲ್ ನೋಡ್ತಾ ಇದ್ದಾರೆ, ಟಿ ವಿ ಸೌಂಡು ನಿಮಗೆ ಕೇಳಿಸ್ತಾ ಇರ್ಬೋದು, ಸೀರಿಯಲ್ ನೋಡ್ತಾ ಇದ್ದಾರೆ. ಇವತ್ತು ಬಿಗ್ ಬಾಸ್ ಬೇರೆ ನೋಡಬೇಕು. ಆ್ಯಂಡ್ ಯಾ, ಇವತ್ತು ಈ ರೀತಿ ಆಗಿದೆ. ಆ್ಯಂಡ್ ಬೆಳಗ್ಗೆಯಿಂದ ನಾನು ಬ್ಲಾಗ್ ಮಾಡೋದಕ್ಕಾಗಿರಲಿಲ್ಲ, ಕೆಲಸ ಏನೇನು ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಮಾಡಬೇಕಾಗಿತ್ತಲ್ವ, ಅಂದರೆ ಕೆಲಸ ಜಾಸ್ತಿ ಇರ್ತಿತ್ತಲ್ವ, ಹಾಗಾಗಿ ನಾನು ವೀಡಿಯೋಸ್ ಏನೂ ಜಾಸ್ತಿ ತೊಗೊಂಡಿಲ್ಲ. ಆ್ಯಂಡ್ ನಿಮಗೂ ನೋಡೋದಕ್ಕೆ ಬೇಜಾರಾಗ್ಬಿಡುತ್ತೆ ಅಡುಗೆದೆಲ್ಲ ಅಂತ. ಆ್ಯಂಡ್ ಫಿಶ್ ತವಾ ಫ್ರೈ ಅಂತೂ ಅಲ್ಟಿಮೇಟ್ ಆಗಿದೆ ಮಹಿ ಮಾಡಿರೋದು. ಸೊ ಅದ್ರ ರೆಸಿಪಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಓಕೆನಾ? ಸೊ ಹುಡುಗ ಹುಡುಗಿ ಬಂದಮೇಲೆ ಸಿಗೋಣ.
ಅಮ್ಮ, ಅಪ್ಪ ಮತ್ತು ನಮ್ಮ ಆಂಟಿ, ನನ್ನ ತಮ್ಮ ಮತ್ತು ಇನ್ನೊಬ್ಬ ನನ್ನ ತಮ್ಮ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ರು. ಏನಕ್ಕೆ ಅಂತ ಹೇಳಿದರೆ ಅವರು ಮನೆಗೆ ರಿಟರ್ನ್ ಹೋಗಬೇಕಲ್ವ, ಲೇಟ್ ಆಗಿಬಿಡುತ್ತೆ, ತುಂಬ ಕತ್ತಲಾದರೆ ಗಾಡಿ ಓಡಿಸೋದಕ್ಕಾಗಲ್ಲ ಅಂತ ಹೇಳಿ ಅವರು ಅವ್ರು ಮೂರು ಜನ ರೂಮಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ರು. ಆ್ಯಂಡ್ ನಮ್ಮ ಅಮ್ಮನೂ ನಮ್ಮ ಆಂಟಿ ಇಲ್ಲಿ ಮಾತಾಡ್ಕೊಂಡು ಊಟ ಮಾಡ್ತಾಯಿದ್ರು. ನಮ್ಮಮ್ಮನಿಗಂತೂ ಮಹಿ ಏನೇ ಒಂದು ಅಡುಗೆ ಮಾಡಿರಲಿ ಅದು ತುಂಬಾ ಇಷ್ಟ ಆಗಿರುತ್ತೆ. ನಮ್ಮಮ್ಮನಿಗೆ ಮಾತ್ರ ಅಲ್ಲ, ನಮ್ಮ ಫ್ಯಾಮಿಲಿಲೆಲ್ಲ ಮಹಿ ಮಾಡೋ ಅಡುಗೆ ಸಖತ್ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ಇಷ್ಟಪಟ್ಟು ತಿಂತೀವಿ. ಆ್ಯಂಡ್ ಲಿಶುಗೆ ಇಲ್ಲಿ ನಮ್ಮ ಚಿನ್ನು ಆಟ ಆಡಿಸ್ತಾ ಇದ್ಲು.
ಬಂದ್ರು ಬಂದ್ರು, ಎಷ್ಟೊತ್ತಾದ್ಮೇಲೆ ಬಂದವ್ರು ಇವರು.
ಹೆಂಗಪ್ಪ?
ಯಾರು ಮಗನೆ?
ಈ ಬಂದ್ರಾ? ಬಂದ್ಬಿಟ್ರಾ?
ಹೊಸ ನವ ಜೋಡಿ ಕೂಡ ಬಂದಾಯಿತು. ಅವರು ಕೂಡ ಸ್ವಲ್ಪ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ನಮ್ಮದು ತರ್ಡ್ ಫ್ಲೋರ್ ಇರೋದ್ರಿಂದ ಹತ್ತೋದ್ರಲ್ಲೇ ಅರ್ಧ ಸುಸ್ತಾಗ್ಬಿಟ್ಟಿರುತ್ತೆ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂರಿಸಿದ್ವಿ. ಆ್ಯಂಡ್ ಇಲ್ಲಿ ನಮ್ಮ ಬಾವ ಲಿಶು ಜೊತೆ ಸ್ವಲ್ಪ ಮಾತಾಡ್ಕೊಂಡು ಆಟ ಆಡ್ತಾಯಿದ್ರು.
ಸಾಂಬಾರು ಮಾಡಿದ್ದು ನಾನು, ಚೆನ್ನಾಗಿದ್ಯಾ?
ಸೂಪರು.
ಫಿಶು ಫಿಶ್ ಮಾಡಿದ್ದು ಮಹಿ, ಆ್ಯಂಡ್ ಇಲ್ಲಿ ಗುಂಡ್ಕಾಯಿ ಮಾಡಿರೋದು ಮಹಿನೇ. ಚೆನ್ನಾಯ್ತಲ್ವಾ? ನನ್ನ ಫೇವ್ರೇಟು. ಚೆನ್ನಾಗಿದ್ಯಾ?
ಅಪ್ಪ ಬಾಯ್ ಬಾಯ್ ಬೊಮ್ಮೆ.
ಹುಷಾರು ಕಣಪ್ಪ.
ಬಾಯ್ ಕಣೋ.
ಬಿಟ್ಬಿಟ್ಟು ಹೋಗಿದ್ರೆ ಆಗಿರೋದಪ್ಪ, ನೀವು ಸತಿ ಏನ್ ಬಿಟ್ಕೊಂಡಿದ್ರೆ ಆಗಿರೋದಪ್ಪ. ಮುಖ ನೋಡ್ದವನೆ.
ಅಲ್ಲಿ ತಾತ ಹೋಯ್ತಾ?
ನೀನ್ ರೆಡಿ ಆದಾಗೆಲ್ಲ ಅವ್ನು ನಿನ್ ಮುಖ ನೋಡೋದೇ ಆಗೋಯ್ತು.
ತಾತ
ಇದು ಯಾವ್ದೋ ನಮ್ಮಮ್ಮ ಅಲ್ಲ, ಬೇರೆ ಅಮ್ಮ ಇದು.
ಏನ್ ರೆಡಿ ಆಗಿದ್ದೀನಿ ನಾನು?
ಅವ ಅವನ ಅವನ ಎಕ್ಸ್ಪ್ರೆಷನ್ ಹೇಳಿದ್ದು.
ನೋಡ್ ಮಗ್ನೆ, ಪಪ್ಪ ನನ್ನ ರೇಗಿಸ್ತವ್ರೆ.
ಅವನು.
ಸೊ ಇವಾಗ ನಮ್ಮ ಅಪ್ಪ ಅಮ್ಮ ಊರಿಗೆ ಹೋಗ್ತಾ ಇದ್ದಾರೆ.
ಈ ಬಡ್ಸು.
ಇದನ್ನ ಯಾಕೆ ಇಟ್ಟಿದ್ದೀರಾ?
ಅಪ್ಪ ಅಮ್ಮ ಎಲ್ಲ ಹೊರಟರು. ಅದಾದಮೇಲೆ ತುಂಬ ಜಾಸ್ತಿ ಹೊತ್ತು ಇಡ್ಸ್ಕೊಳ್ಬಾರ್ದಲ್ವ, ನೈಟ್ ಬೇರೆ ಆಗಿದೆ ಅಂತ ಹೇಳಿ ನಾನು ಕೂಡ ಸ್ವಲ್ಪ ಹೊತ್ತು ಊಟ ಎಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಕೂರಿಸಿ ಅದಾದಮೇಲೆ ನಾನು ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಇಲ್ಲಿಂದ ರಾಮನಗರದಿಂದ ನಮ್ಮೂರಿಗೆ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ಅಂದರೆ ಒಂದು ಅರ್ಧ ಗಂಟೆಯಿಂದ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದ ಜರ್ನಿ. ಕಾರಲ್ಲಿ ಹೋಗ್ತಿರೋದ್ರಿಂದ ಸ್ವಲ್ಪ ಸೇಫ್ಟಿ ಅಂತ ಅನಿಸುತ್ತೆ. ಯಾಕಂದರೆ ಕತ್ತಲೆ ಟೈಮಲ್ಲಿ ಹಸಿ ಮೈ ಅಂತಾರಲ್ವ ಮದುವೆ ಗಂಡು ಹೆಣ್ಣು, ಸೊ ಆ ಟೈಮಲ್ಲಿ ಕಳ್ಸೋದು ಬೇಡ ಅಂತ ಹೇಳಿ ನಾನು ಸ್ವಲ್ಪ ಬೇಗನೆ ಕಳಿಸ್ಕೊಟ್ಟೆ. ಗಂಡು ಹೆಣ್ಣು ಊಟ ಮಾಡೋದನ್ನು ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, ಯಾಕಂದರೆ ಅವ್ರಿಗೂ ಕಂಫರ್ಟಬಲ್ ಇರೋದಿಲ್ಲ ಅಲ್ವಾ. ಈಗ ನನಗೆ ಆಗಲಿ, ನಾನು ಊಟ ಮಾಡೋದನ್ನು ಜಾಸ್ತಿ ಹೊತ್ತು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ನಮ್ಮ ಕಂಫರ್ಟೇಬಲ್ ತಕ್ಕನಾಗೆ ನಾವು <laughs> ಇರಬೇಕಾಗತ್ತೆ ಅಂತ ಹೇಳಿ ದೃಷ್ಟಿ ಆಗಬಾರ್ದು ಗಂಡು ಹೆಣ್ಣಿಗೆ ಅಂತ ಹೇಳಿ ನಾನು ಜಾಸ್ತಿ ವೀಡಿಯೋಸ್ ಏನೂ ಮಾಡ್ಕೊಂಡಿರಲಿಲ್ಲ. ಅವ್ರು ಆರಾಮಾಗಿ ಊಟ ಮಾಡಿಕೊಂಡು ಆರಾಮಾಗಿ ಮನೆಗೆ ಹೋಗಲಿ ಅಂತ ಹೇಳಿ ನಾನು ಸುಮ್ಮನಾಗಿದ್ದೆ. ಆ್ಯಂಡ್ ಫೈನಲಿ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ ನನ್ನ ತಂಗಿಗೆ. ಇದೊಂದು ರೀತಿ ಚೆನ್ನಾಗಿರುತ್ತೆ.
ಇವಾಗ ಜಸ್ಟು ಗಂಡು ಹೆಣ್ಣು ಮನೆಗೆ ಹೋದರು ಊಟ ಎಲ್ಲ ಮುಗಿಸ್ಕೊಂಡು. ಆ್ಯಂಡ್ ಈಗ ಮಹಿ ನಮ್ಮ ಬಾಬಾ ಎಲ್ಲ ಊಟಕ್ಕೆ ಕೂತಿದ್ದಾರೆ. ನಾನು, ನಮ್ಮ ಅಕ್ಕ ಆ್ಯಂಡ್ ಸ್ಪಂದು, ನಾವು ಮೂರು ಜನ ಊಟ ಮಾಡಬೇಕು. ಆ್ಯಂಡ್ ಅಡುಗೆ ಮನೆ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ನೋಡಿ, ಪಾತ್ರೆ ಸಾಮಾನೆಲ್ಲ ತೊಳೆದಿರೋದಲ್ಲಿ. ಆ್ಯಂಡ್ ಸ್ವಲ್ಪ ಇಲ್ಲಿ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ ಅಡುಗೆ ಮನೆ. ಈಗ ಸದ್ಯಕ್ಕೆ ಊಟ ಮಾಡಿಕೊಂಡು ಬಿಗ್ ಬಾಸ್ ನೋಡಿಕೊಂಡು ಮಲ್ಕೊಳ್ಳೋದು ಅಷ್ಟೇ. ಆ್ಯಂಡ್ ಬೆಳಿಗ್ಗೆ ಎದ್ದು ಎಲ್ಲ ಪಾತ್ರೆ ಸಾಮಾನೆಲ್ಲ ಬೆಳಿಗ್ಗೆ ತೊಳ್ಕೊಳ್ತೀನಿ, ಈಗ ಆಗಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದೆ. ಹತ್ತು ಗಂಟೆ ಆಗ್ತಿದೆ ಅಂದ್ಕೊಳ್ತೀನಿ ಮೇ ಬಿ ಟೈಮು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೀಶು ಕೂಡ ಮಲ್ಕೊಂಡಿದ್ದಾನೆ. ಸೊ ಇವಾಗ ಊಟ ಕೂತ್ಕೊಂಡು ಊಟ ಮಾಡ್ಕೊಬಿಡೋಣ. ಆ್ಯಂಡ್ ಫಿಶ್ ಬೇರೆ ನನ್ನ ಬಾ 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 ಅಂತ ಕರಿತಾ ಇದೆ. Fish kebab, fish tawa fry ತಿನ್ನಬೇಕು. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.
ಎಲ್ಲರದ್ದು ಊಟ ಎಲ್ಲ ಆದಮೇಲೆ, ಮಕ್ಳಿಗೂ ಕೂಡ ಊಟ ಮಾಡಿಸಾದ್ಮೇಲೆ ನಾನು, ನಮ್ಮ ಅಕ್ಕ, ನನ್ನ ತಂಗಿ ಮೂರು ಜನನೂ ಪೀಸ್ಫುಲ್ಲಾಗಿ ಕೂತ್ಕೊಂಡು ಫುಡ್ನ ಒಂದೊಂದು ತುತ್ತೂ ಎಂಜಾಯ್ ಮಾಡಿಕೊಂಡು ಬಿಗ್ ಬಾಸ್ ನೋಡಿಕೊಂಡು ತಿಂತಾಯಿದ್ವಿ. ಸೊ ಈ ರೀತಿ ಆರಾಮಾಗಿ ಕೂತ್ಕೊಂಡು ತಿನ್ನಬೇಕು. ಲಿಶುನು ಕೂಡ ಮಲಗಿಸಿದ್ದೆ ಅಲ್ವಾ, ಲಿಶುಗೆ ನಾನು ನಾನ್ ವೆಜ್ ತಿನ್ನಿಸ್ತಾ ಇಲ್ಲ. ಅವ್ನು ಮುಡಿ ಕೊಡ್ಸಾದ್ಮೇಲೆ ನಾನು ಅವನಿಗೆ ನಾನ್ ವೆಜ್ ತಿನ್ನಿಸೋದು. ಹಾಗಾಗಿ ನಾನು ರೈಸ್ ಮತ್ತು ಏನು ಹೇಳ್ತಾರೆ ತುಪ್ಪ ಹಾಕಿಬಿಟ್ಟು ಅವನಿಗೆ ತಿನ್ನಿಸಿದ್ದೆ. ಅದಾದಮೇಲೆ ನಾನು ಫೀಡ್ ಮಾಡ್ತೀನಲ್ವ, ಅವ್ನಿಗೆ ಅಷ್ಟರಲ್ಲೇ ಹೊಟ್ಟೆ ತುಂಬುತ್ತೆ ಅಂತ ಹೇಳಿ ತಿನ್ನಿಸ್ಬಿಟ್ಟು ಮಲಗಿಸ್ದೆ. ಈಗ ನನ್ನ ಊಟದ ಸಮಯ, ನಾನು ತುಂಬ ಎಂಜಾಯ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ. ಅದರಲ್ಲೂ ಫಿಶ್ ತವಾ ಫ್ರೈ ಅಂತೂ ಅಲ್ಟಿಮೇಟ್ ಆಗಿತ್ತು, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಮಾಡಿರೋ ಮಟನ್ ಸಾಂಬಾರಂತೂ ಇನ್ನೂ ಸಖತ್ತಾಗಿತ್ತು. ಸೇಮ್ ಬೀಗ್ರೂಟದಲ್ಲಿ ಮಾಡ್ತಾರಲ್ವ ಅಷ್ಟೇ ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬಾಯ್.